ಓಂ ಶ್ರೀ ಕೊಲ್ಲೂರು ಮೂಕಾಂಬಿಕಾಯ ನಮಃ. ನಮಸ್ತೆಸ್ತು ಮಹಾಮಾಯೆ ಶ್ರೀಪೀಠೆ ಸುರಪೂಜಿತೆ ಶಂಖಚಕ್ರ ಗದಾಹಸ್ತೆ ಮಹಾಲಕ್ಷ್ಮಿ ನಮೋಸ್ತುತೆ. ವೀಕ್ಷಕರೇ, ಯಾವುದೋ ಶಕ್ತಿ ಈಗ ನಿಮ್ಮ ಜೀವನದಲ್ಲಿ ಬದಲಾವಣೆ ತರಲು ಸಿದ್ಧವಾಗ್ತಾ ಇದೆ. ಜನವರಿ ತಿಂಗಳಿನಲ್ಲಿ ಕೆಲವೊಂದು ಗ್ರಹಗಳ ಬದಲಾವಣೆಯ ಕಾರಣಕ್ಕೋಸ್ಕರ ಕೆಲವರ ಜೀವನದಲ್ಲಿ ಅದೃಷ್ಟದ ಬಾಗಿಲು ಅನ್ನುವಂಥದ್ದು ತೆರೀತಾ ಇದೆ. ಮೇಷರಾಶಿಯವರೇ, 2025ರವರೆಗೂ ಕೂಡ ಮಾಡೋದಕ್ಕೆ ಆಗದೇ ಇರುವಂತ ಕೆಲಸಗಳು, ಅರ್ಧಕ್ಕೆ ನಿಂತು ಹೋಗಿರುವಂತ ಕೆಲಸಗಳು, ಅಯ್ಯೋ ನನ್ನ ಈ ಒಂದು ವರ್ಷದಲ್ಲಿ ಏನೂ ಮಾಡಿಲ್ಲ ಅಂತ ನೀವು ಕೊರಗುತ್ತಾ ಇದ್ರೆ, ಈ ಜನವರಿ ತಿಂಗಳು 2026ರಲ್ಲಿ ನಿಮಗೆ ಖಂಡಿತವಾಗ್ಲೂ ಇದು ಸಾಮಾನ್ಯವಾಗಿರುವಂಥದ್ದಲ್ಲ, ಭಾರಿ ವಿಶೇಷವಾಗಿರುವಂಥ ತಿಂಗಳು. ಕೆಲವರಿಗೆ ಇದು ಪ್ರಾರಂಭದ ಕಾಲ, ಇನ್ನು ಕೆಲವರಿಗೆ ಇದು ಪರೀಕ್ಷೆಯ ಕಾಲ. ವೀಕ್ಷಕರೇ, ಇದು ತಾಂತ್ರಿಕ್ MP Nayak ಮತ್ತು ಈ ಒಂದು ವಿಡಿಯೋದಲ್ಲಿ ಜನವರಿ ತಿಂಗಳಿನ 2026ರ ಮಾಸ ಭವಿಷ್ಯದ ಬಗ್ಗೆ, ಮೇಷರಾಶಿಯ ಬಗ್ಗೆ ನಾನು ನಿಮಗೆ ಈ ಒಂದು ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ವಿಡಿಯೋ ಕೊನೆಯವರೆಗೂ ನೋಡಿ ಮತ್ತು ಹೆಚ್ಚಿನ ಮಾಹಿತಿಗಾಗಿ ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇರುವಂತಹ ನಂಬರಿಗೆ ಕೂಡ ನೀವು ಕರೆ ಮಾಡಬಹುದು. ವೀಕ್ಷಕರೇ, ಮೇಷರಾಶಿಯವರಿಗೆ ಖಂಡಿತವಾಗ್ಲೂ ಈ ಒಂದು ತಿಂಗಳು ಬಹಳ ಉತ್ಸಾಹದ ದಿನ ಅಂತ ಕೂಡ ಹೇಳ್ಬೋದು. ಮತ್ತು ಮಂಗಳನ ಪ್ರಭಾವ ಈ ಒಂದು ಮೇಷರಾಶಿಯವರ ಜೀವನದಲ್ಲಿ ಅತಿರೇಕವಾಗಿ ಬೀಳ್ತಾ ಇರುವಂತ ಕಾರಣಕ್ಕೋಸ್ಕರ ಮಂಗಳನ ಅನುಗ್ರಹದಿಂದ ಸದೃಢತೆ, ನಂಬಿಕೆ, ಧೈರ್ಯ ಅನ್ನುವಂಥದ್ದು ಹೆಚ್ಚಾಗಿರೋ ಕಾರಣಕ್ಕೋಸ್ಕರ ಜನವರಿ ತಿಂಗಳು ಅನ್ನುವಂಥದ್ದು ಭಾರಿ ವಿಶೇಷವಾದಂತಹ ತಿಂಗಳು ಮೇಷರಾಶಿಯವರಿಗೆ. ಇವರಿಗೆ ಒಂದು ಪ್ರೀತಿಯಲ್ಲಿ ಆಗಿರ್ಬೋದು ಅಥವಾ ಹಣದಿಂದ ಆಗಿರ್ಬೋದು, ಎಲ್ಲಾ ವಿಚಾರದಲ್ಲೂ ಕೂಡ ಒಂದು ಅನುಕೂಲಕರವಾದಂತಹ ಒಂದು ತಿಂಗಳು. ಹಳೆಯ ತೊಂದರೆಗಳು ಕೂಡ ಎಲ್ಲವೂ ಕೂಡ ದೂರ ಆಗ್ತದೆ ಮತ್ತು ಹೊಸ ಅವಕಾಶಗಳು ಕೂಡ ಕಂಡು ಬರ್ತದೆ. ಹೊಸ ಅವಕಾಶಗಳು ಅಂತ ಹೇಳಿದ್ರೆ ಅದು ಹಣದ ರೂಪದಲ್ಲಿ ಆಗಿರ್ಬೋದು, ಅಥವಾ ವ್ಯವಹಾರದ ರೀತಿಯಲ್ಲಿ ಆಗಿರ್ಬೋದು, ಅಥವಾ ಒಂದು ಸಂಬಂಧದ ರೀತಿಯಲ್ಲಿ ಕೂಡ ಆಗಿರ್ಬೋದು. ಮತ್ತು ಮೇಷರಾಶಿಯವರು ಈ ಒಂದು ತಿಂಗಳು ಬಹಳ ಆತುರ ಪಡದೆ ಅಥವಾ ಕೋಪ ಮಾಡಿಕೊಳ್ಳದೆ ಯಾವುದಾದ್ರೂ ಒಂದು ನಿರ್ಧಾರವನ್ನು ತಗೊಂಡಿದ್ದೆ ಅಂತಾದ್ರೆ ಖಂಡಿತವಾಗ್ಲೂ ಅವರು ಇದುವರೆಗೂ ಕೂಡ ಮಾಡೋದಕ್ಕಾಗದೇ ಇರುವಂತ ಕೆಲಸ ಅಥವಾ 2025ರವರೆಗೂ ಕೂಡ ಕಷ್ಟ ಆಗಿರುವಂತ ಯಾವುದೇ ಒಂದು ಕೆಲಸಗಳಿದ್ರು ಕೂಡ 2026 ಜನವರಿ ತಿಂಗಳಿನಲ್ಲಿ ಖಂಡಿತವಾಗ್ಲೂ ಅವರ ಕೆಲಸಗಳು ಸಾಧ್ಯವಾಗ್ತದೆ ಅಥವಾ ನೆರವೇರುತ್ತೆ. ಇದಕ್ಕೋಸ್ಕರ ಮೇಷರಾಶಿಯವರು ಕೋಪವನ್ನು ಒಂದು ಸ್ವಲ್ಪ ಕಮ್ಮಿ ಮಾಡ್ಕೋಬೇಕು ಮತ್ತು ಆತುರದ ನಿರ್ಧಾರಗಳನ್ನು ತಗೊಳ್ಳಬಾರ್ದು. ಮತ್ತು ಉದ್ಯೋಗದ ವಿಚಾರಕ್ಕೆ ಬರೋದಾದ್ರೆ ಖಂಡಿತವಾಗ್ಲೂ ಉದ್ಯೋಗಿಗಳಿಗೆ ಹೊಸ ಬೆಳವಣಿಗೆ ಅನ್ನುವಂಥದ್ದೇ ಕಂಡು ಬರ್ತದೆ. ಮತ್ತು ಅವರು ಪಡ್ತಾ ಇರುವಂತ ಶ್ರಮಕ್ಕೆ ಅಥವಾ ಅವರು ಪಡ್ತಾ ಇರುವಂತ ಕಷ್ಟಕ್ಕೆ ಪ್ರತಿಫಲದ ರೂಪವಾಗಿ ಅವರ ಒಂದು ಪ್ರಮೋಷನ್ ಆಗಿರ್ಬೋದು, ಅಥವಾ ಒಂದು ಸ್ಥಾನದಿಂದ ಇನ್ನೊಂದು ಸ್ಥಾನಕ್ಕೆ ಏಳಿಗೆ ಆಗಬಹುದು, ಅಥವಾ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಟ್ರಾನ್ಸ್ಫರ್ ಕೂಡ ಈ ಒಂದು ತಿಂಗಳಿನಲ್ಲಿ ಖಂಡಿತವಾಗ್ಲೂ ನೆರವೇರುತ್ತೆ ಅನ್ನೋದನ್ನ ಹೇಳ್ತಾ ಇದ್ದಾರೆ. ಉದ್ಯೋಗದವರಿಗೆ ಈ ರೀತಿಯಾಗಿರುವಂತಹ ಬದಲಾವಣೆಗಳಾದ್ರೆ, ಹಾಗಾದ್ರೆ ವ್ಯಾಪಾರ ಮಾಡೋರಿಗೆ ಯಾವ ರೀತಿ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ವ್ಯಾಪಾರಸ್ಥರಿಗೆ ಜನವರಿ ತಿಂಗಳು 2026 ಒಂದು ಲಾಭದಾಯಕವಾದ ತಿಂಗಳೇ ಅಂತ ಹೇಳ್ಬೋದು.
ಏನ್ 2026 ಪ್ರಾರಂಭ ಮಾಡ್ತಾ ಇದ್ರೆ ಹೊಸ ಲಾಭದಾಯಕವಾಗಿಯೇ ಈ ಒಂದು ವ್ಯವಹಾರಗಳನ್ನ ನೀವು ಯಾವುದೇ ವ್ಯವಹಾರಗಳನ್ನು ಮಾಡ್ತಾ ಇದ್ರು ಅದನ್ನು ನೀವು ಪ್ರಾರಂಭ ಮಾಡಬಹುದು. ಹೊಸ ಲಾಭಗಳಾಗಿರಬಹುದು ಮತ್ತು ಲಾಭ ಮತ್ತು ಗ್ರಾಹಕರು ಕೂಡ ಈ ಒಂದು ತಿಂಗಳು ಅತಿರೇಕವಾಗಿ ಮತ್ತು ಅತಿ ಹೆಚ್ಚಾಗಿ ಕಂಡು ಬರ್ತದೆ. ಮತ್ತು ಹೊಸ ಪಾಲುದಾರರಿಗೆ ಆಗಿರ್ಬೋದು, ಅಥವಾ ನಿಮ್ಮ ಬಿಸ್ನೆಸ್ಗಳು ಏನಾದ್ರೂ ನೀವು ಎಕ್ಸ್ಪಾಂಡ್ ಮಾಡಬೇಕು ಅಥವಾ ಏನಾದ್ರೂ ಹೆಚ್ಚಿಸಬೇಕು, ಇನ್ನೊಂದು ಬ್ರಾಂಚ್ ಏನಾದ್ರೂ ಮಾಡಬೇಕು ಅಂತ ಹೇಳಿದ್ರೆ ಈ ಜನವರಿ ತಿಂಗಳು ಖಂಡಿತವಾಗ್ಲೂ ಸೂಕ್ತವಾಗ್ತದೆ. ಮತ್ತು ಇನ್ವೆಸ್ಟ್ಮೆಂಟ್ ಮಾಡೋರಿಗೆ ಕೂಡ ಈ ಒಂದು ತಿಂಗಳು ಬಹಳ ಒಂದು ಅನುಕೂಲಕರವಾದಂತಹ ತಿಂಗಳು. ಮತ್ತು ಯಾವುದೇ ವಿಚಾರದಲ್ಲಿ ಸಮಸ್ಯೆಗಳು ಇದ್ರೂ ಕೂಡ ಎಲ್ಲವೂ ಕೂಡ ದೂರ ಆಗ್ತದೆ. ಮತ್ತು ಹಣಕಾಸಿನ ನಿರ್ಧಾರಗಳನ್ನ ನೀವು ತಗೊಳ್ಬೇಕು ಅಂತ ಹೇಳಿದ್ರೆ ಈ ಒಂದು ಬಹಳ ನಾನು ಮೊದಲೇ ಹೇಳಿರೋ ಪ್ರಕಾರ ಒಂದು ರೀತಿಯಾಗಿ ನಿಧಾನಗತಿ ಆಗಿರಬಹುದು ಕೂಡ ಪರವಾಗಿಲ್ಲ. ಮತ್ತು ಎಲ್ಲ ಸೂಕ್ತವಾದಂತಹ ಒಂದು ನಿರ್ಧಾರಗಳನ್ನ ತಗೊಳ್ಬೇಕು. ನಿಮ್ಮ ಯಾವುದೇ ಸಣ್ಣ ತಪ್ಪಾದ್ರೂ ಕೂಡ ಖಂಡಿತವಾಗ್ಲೂ ಸಮಸ್ಯೆ ಅಥವಾ ಹಣಕಾಸಿನಲ್ಲಿ ಲಾಸ್ ಅಥವಾ ಎಲ್ಲಾ ರೀತಿಯಾದಂತಹ ಒಂದು ಇನ್ವೆಸ್ಟ್ಮೆಂಟ್ ಲಾಸ್ ಆಗಿರುವಂತದ್ದು ಕಟ್ಟಿಟ್ಟ ಬುತ್ತಿ ಆಗ್ತದೆ. ಮತ್ತು ನಾವು ಪ್ರೀತಿ ವಿಚಾರ ಆಗಿರ್ಬೋದು, ಸಂಬಂಧ ವಿಚಾರ ಆಗಿರ್ಬೋದು, ಈ ರೀತಿ ಹೇಳ್ತಾ ಇದ್ರೆ ಜನವರಿ ತಿಂಗಳು 2026 ಹಳೆಯ ಯಾವುದೇ ರೀತಿಯಾದಂತಹ ವೈಮನಸ್ಸುಗಳಾಗಿರ್ಬೋದು ಅಥವಾ ಹಳೆಯ ಯಾವುದಾದ್ರೂ ಕಲಹಗಳಾಗಿರ್ಬೋದು, ಇದೆಲ್ಲವೂ ಕೂಡ ದೂರ ಆಗಿ ಈ ಒಂದು ತಿಂಗಳು ಹೊಸ ಪ್ರೀತಿ ಆಗಿರ್ಬೋದು, ಆಗಿರುವಂತಹ ಒಂದು ಯಾವುದೇ ರೀತಿಯಾದಂತಹ ಹಳೆಯ ತಪ್ಪುಗಳು, ಅನಿಸಿಕೆಗಳು, ಇಂಥ ಯಾವುದೇ ಒಂದು ಸಮಸ್ಯೆಗಳಿದ್ರು ಕೂಡ ಅದೆಲ್ಲವೂ ಕೂಡ ಕ್ಲಿಯರ್ ಆಗುವಂತ ಅವಕಾಶ ಮತ್ತು ಖಂಡಿತವಾಗ್ಲೂ ಸಾಧ್ಯತೆ ಈ ಒಂದು ಜನವರಿ ತಿಂಗಳಿನಲ್ಲಿ ಇದೆ. ಮತ್ತು ಎಲ್ಲಾ ತಪ್ಪುಗಳು ಆಗಿರುವಂಥದ್ದು ಏನೇ ಸಮಸ್ಯೆಗಳಿದ್ರು ಕೂಡ ನಿವಾರಣೆ ಆಗಿ ಹೊಸ ವಿಶ್ವಾಸ ಪುನರ್ಸ್ಥಾಪಿತ ಆಗುವಂತಹ ಒಂದು ಲಕ್ಷಣ ಕೂಡ ಈ ಒಂದು ಜನವರಿ ತಿಂಗಳಲ್ಲಿದೆ. ಮತ್ತು ಅವಾಹಿತರಿಗೆ ಅಥವಾ ಮದುವೆ ಆಗದೇ ಇರುವಂತಹ ಮೇಷರಾಶಿಯವರಿಗೆ ಈ ಒಂದು ತಿಂಗಳ ಮಧ್ಯಭಾಗದಿಂದ ಹೊಸ ಸಂಬಂಧ ಮತ್ತು ಹೊಸ ಪ್ರೀತಿ ಕೂಡ ಅರಳುವಂತ ಸಾಧ್ಯತೆ ಇದೆ. ವೀಕ್ಷಕರೇ, ಪ್ರೀತಿಯ ವಿಚಾರಗಳಾದ ನಂತರ ಮಕ್ಕಳ ಶಿಕ್ಷಣದ ಬಗ್ಗೆ ನಾವು ಹೇಳಬೇಕು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಜನವರಿ ತಿಂಗಳಿನಲ್ಲಿ ಮಕ್ಕಳ ಶಿಕ್ಷಣದಲ್ಲಿ ಖಂಡಿತವಾಗ್ಲೂ ಅನುಕೂಲಕರವಾದಂತಹ ಒಂದು ವಾತಾವರಣಗಳು ಖಂಡಿತವಾಗ್ಲೂ ಕೂಡಿರ್ತದೆ. ಈ ಒಂದು ತಿಂಗಳು ಮಕ್ಕಳ ವಿದ್ಯಾಭ್ಯಾಸ, ಮಕ್ಕಳ ಶಿಕ್ಷಣದಿಂದ ಅವರ ಏಳಿಗೆ ಆಗಿರಬಹುದು, ಅಭಿವೃದ್ಧಿ ಆಗಿರಬಹುದು, ಇದರಿಂದ ತಂದೆ ತಾಯಿಯವರಿಗೆ ಒಂದು ರೀತಿಯಾದಂತಹ ಸಂತೋಷಕರವಾದಂತಹ ಒಂದು ತಿಂಗಳು ಅಂತಾನೆ ಹೇಳ್ಬೋದು. ಮತ್ತು ಇದಾದ ನಂತರ ಆರೋಗ್ಯದ ಬಗ್ಗೆ ಹೇಳಬೇಕು ಅಂತ ಹೇಳಿದ್ರೆ ಈ ತಿಂಗಳು ಅನಾರೋಗ್ಯದ ಸಮಸ್ಯೆಗಳೇ ಒಂದು ಸ್ವಲ್ಪ ಕಾಡ್ತಾ ಇರ್ತದೆ. ಅತಿರೇಕವಾದಂತಹ ಒಂದು ಅನಾರೋಗ್ಯದ ಸಮಸ್ಯೆ ಇಲ್ಲದೇ ಇದ್ರೂ ಕೂಡ ಸಣ್ಣ ಪುಟ್ಟದಾದಂತಹ ಒಂದು ಅನಾರೋಗ್ಯದ ಸಮಸ್ಯೆ ಮೇಷ ರಾಶಿಯವರಿಗೆ ಕೂಡಿರ್ತದೆ. ಅದು ಹೊಟ್ಟೆ ನೋವಾಗಿರ್ಬೋದು, ತಲೆನೋವಾಗಿರ್ಬೋದು ಅಥವಾ ನಿದ್ರೆಯ ಕೊರತೆಗಳಾಗಿರ್ಬೋದು. ಅದಕ್ಕೋಸ್ಕರ ಮೇಷರಾಶಿಯವರು ಆರೋಗ್ಯದ ಬಗ್ಗೆ ಹೆಚ್ಚಿನ ಗಮನಗಳನ್ನ ಖಂಡಿತವಾಗ್ಲೂ ಕೊಡಬೇಕು. ಸಮಸ್ಯೆ ಅಂತ ಮಾತ್ರಕ್ಕೆ ನೀವು ಹೆದರ್ಕೊಳ್ಳುವಂತ ಅವಶ್ಯಕತೆ ಇಲ್ಲ. ಅದಕ್ಕೆ ಬೇಕಾಗಿರುವಂತಹ ಪರಿಹಾರ ಮಾರ್ಗಗಳನ್ನು ಕೂಡ ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ವೀಕ್ಷಕರೇ, ಮೇಷ ರಾಶಿಯವರಿಗೆ ಜನವರಿ ತಿಂಗಳು ಮಂಗಳನ ಪ್ರಭಾವ ಅತಿ ಹೆಚ್ಚಿರೋ ಕಾರಣಕ್ಕೋಸ್ಕರ ಪ್ರತಿ ಮಂಗಳವಾರ ಹನುಮಂತ ದೇವರಿಗೆ ಹೋಗಿ ನೀವು ಪೂಜೆಯನ್ನ ಸಲ್ಲಿಸಬೇಕಾಗ್ತದೆ ಮತ್ತು ಹನುಮಾನ್ ಚಾಲಿಸವನ್ನ ನೀವು ಪಠಣೆಗಳನ್ನ ಮಾಡ್ಕೊಳ್ಬೇಕು. ಮತ್ತು ಕೆಂಪು ಬಟ್ಟೆಯನ್ನ ಧರಿಸಬೇಕಾಗ್ತದೆ. ಕೆಂಪು ಬಟ್ಟೆಯಿಂದ ಪೂಜೆಗಳನ್ನು ಕೂಡ ನೀವು ಮಾಡಬಹುದು ದೇವರಿಗೆ. ಕೆಂಪು ಸಿಹಿ ತಿಂಡಿಗಳನ್ನ ದಾನ ಮಾಡುವಂಥದ್ದಾಗಿರ್ಬೋದು, ಅಥವಾ ತುಳಸಿ ಕಟ್ಟೆಗೆ ಪೂಜೆಗಳನ್ನ ಮಾಡೋದ್ರಿಂದ ಖಂಡಿತವಾಗ್ಲೂ ಕೆಲವೊಂದು ಆಗದೇ ಇರುವಂತಹ ಸಮಸ್ಯೆಗಳಿಂದ ನೀವು ತಪ್ಪಿಸ್ಕೊಂಡು ಈ ಒಂದು ಜನವರಿ ತಿಂಗಳು ಅತಿಯಾಗಿ ಲಾಭದಾಯಕವಾಗಿ ಆಗಬೇಕು ಅಂತ ಹೇಳಿ ಮೇಷರಾಶಿಯವರು ಈ ಒಂದು ನಿಯಮಗಳನ್ನ, ಈ ಒಂದು ಪರಿಹಾರಗಳನ್ನ ಪಾಲಿಸಬಹುದು. ಮತ್ತು ವೀಕ್ಷಕರೇ, ಮೇಷರಾಶಿಯವರಿಗೆ ಈ ತಿಂಗಳು 7, 14 ಮತ್ತು 26 ಒಂದು ಅದೃಷ್ಟದ ದಿನಗಳಾಗಿರ್ತದೆ. ಮತ್ತು 9 ಸಂಖ್ಯೆ ಅನ್ನುವಂಥದ್ದು ಅದೃಷ್ಟದ ಸಂಖ್ಯೆ ಆಗಿದ್ದು, ಮತ್ತು ಕೆಂಪು ಬಟ್ಟೆ ಅನ್ನುವಂಥದ್ದು, ಕೆಂಪು ಬಣ್ಣದ ಬಟ್ಟೆ ಅನ್ನುವಂಥದ್ದು ಒಂದು ಅದೃಷ್ಟದ ಬಣ್ಣ ಕೂಡ ಆಗಿರ್ತದೆ. ಇದೇ ರೀತಿಯಾಗಿ ಕೆಂಪು ಬಟ್ಟೆನೆ ಧರಿಸುವಂಥದ್ದು ಬಹಳ ಸೂಕ್ತ. ವೀಕ್ಷಕರೇ, ಇದುವರೆಗೂ ಮೇಷರಾಶಿಯ 2026ರ ಜನವರಿ ತಿಂಗಳಿನ ಮಾಸ ಭವಿಷ್ಯದ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನಾನು ನಿಮಗೆ ತಿಳಿಸ್ಕೊಟ್ಟೆ. ವೀಕ್ಷಕರೇ, ಈ ಒಂದು ವಿಡಿಯೋ ಇಷ್ಟವಾದಲ್ಲಿ ನೀವು ಲೈಕ್ ಮಾಡಬಹುದು ಅಥವಾ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಮೇಷ ರಾಶಿಯವರಿಗೆ ಈ ವಿಡಿಯೋನ ಶೇರ್ ಮಾಡಿ. ವೀಕ್ಷಕರೇ, ನಾನು ನಿಮ್ಮ ತಾಂತ್ರಿಕ ಕೆಂಪಿನಾಯಕ್. ಈ ವಿಡಿಯೋ ಇಷ್ಟವಾದಲ್ಲಿ ಕಮೆಂಟ್ ಮೂಲಕ ಓಂ ಮಂಗಳಾಯ ನಮಃ ಅನ್ನುವಂಥದ್ದನ್ನ ನೀವು ಹಾಕಿ ನಿಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಬಹುದು. ನಮಸ್ಕಾರ.